ಇವತ್ತೊಂದು ತಂಪಾದ ರೆಸಿಪಿಯನ್ನು ಹೇಳಿಕೊಡ್ತೇನೆ ನಿಮಗೆ. ಅದು ಯಾವುದಂತ ನೋಡುವ ಈಗ. ನೋಡಿ, ಹೆಸರು ಕಾಳು ಅಂತ ತಗೊಂಡಿದ್ದೇನೆ, ಒಂದು ನೂರು ಗ್ರಾಮ್ ಆಗಷ್ಟು. ಸ್ವಲ್ಪ ಜಾಸ್ತಿ ಕೂಡ ತಕೊಳ್ಬೋದು. ನೋಡಿ, ಈ ರೀತಿ ಉಂಟು. ನೋಡಿ, ಪಾತ್ರೆಗೆ ಹಾಕ್ತೇನೆ. ಇದನ್ನು ಚಂದ ಮಾಡಿ ತೊಳಿಲಿಕ್ಕುಂಟು. ತೊಳೆದು ನೀರಾಕಿ ತಂದೇನೆ. ಸ್ವಲ್ಪ ನೀರು ಹಾಕಿದೆ. ನಿಮಗೆ ಸ್ವಲ್ಪ ಜಾಸ್ತಿ ಜನ ಇದ್ರೆ ಸ್ವಲ್ಪ ಜಾಸ್ತಿ ಕೂಡ ನಿಮಗೆ ಹೆಸರು ಕಾಳನ್ನು ಹಾಕ್ಬೋದು. ನೋಡಿ, ಬೇಯಲಿಕ್ಕೆ ಇಡುವಾಗ ಹೆಸರು ಕಾಳಿಗೆ ಸ್ವಲ್ಪ ತುಪ್ಪ ಹಾಕು, ಒಂದು ಚಮಚದಷ್ಟು ತುಪ್ಪ ಹಾಕುವ. ಯಾಕೆಂದ್ರೆ ಗ್ಯಾಸ್ಟ್ರಿಕ್ ಆಗ್ತಾ ಇದು. ತುಪ್ಪ ಹಾಕಿದ್ರೆ ಸ್ವಲ್ಪ ಕೂಡ ಗ್ಯಾಸ್ಟ್ರಿಕ್ ಆಗುದಿಲ್ಲ. ಬೇಯಲಿಕ್ಕೆ ಇಡುವಾಗಲೇ ನೀವು ಈ ತುಪ್ಪವನ್ನು ಹಾಕಿಬಿಟ್ರೆ ಆಯ್ತು. ಗ್ಯಾಸ್ಟ್ರಿಕ್ ಇದ್ದವರು, ಗ್ಯಾಸ್ಟ್ರಿಕ್ ಇಲ್ಲದಿದ್ರೆ ಕೂಡ ಹಾಕಿದ್ರೆ ಒಳ್ಳೇದು ತುಪ್ಪ. ಅದು ಕೂಡ ಮನೆಯಲ್ಲೇ ಮಾಡಿದ ತುಪ್ಪ ಆದ್ರೆ ಒಳ್ಳೇದು. ಇದು ಮನೆಯಲ್ಲೇ ಮಾಡಿದ ತುಪ್ಪ. ಈಗ ಮುಚ್ಚಿಡುವ, ಒಂದು ಹತ್ತು ನಿಮಿಷ ಬೇಯಲಿ. ಕಾಳು ಬೇಯ್ತಾ ಉಂಟು. ನನಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕು, ಒಗ್ಗರಣೆಗೆ ರೆಡಿ ಮಾಡಿಡುವ. ಬೇಯಲಿಕ್ಕೆ ಆಗ್ಲಿಲ್ಲ, ಸ್ವಲ್ಪ ಉಪ್ಪು ಹಾಕುವ ಅಂತ. ನೋಡಿ, ಬೇಯಲಿಲ್ಲ, ಸ್ವಲ್ಪ ಬೆಂದುಕೊಂಡು ಬಂದಿದೆ. ಈಗ ಸ್ವಲ್ಪ ಉಪ್ಪು ಹಾಕುವ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿದ್ರೆ ಆಯ್ತು. ಮತ್ತೆ ಇದು ತುಂಬ ತಂಪು, ಚಂದ ಮಾಡಿ ಮಿಕ್ಸ್ ಮಾಡುವ. ಇದು ಭಯಂಕರ ತಂಪು, ಯಾಕೆಂದ್ರೆ ಆಷಾಢದಲ್ಲಿ ನಾವು ಪತ್ರೊಡೆ ಮತ್ತೆ ಕಣಿಲೆ ಅದೆಲ್ಲ ತಿಂದರೆ ತುಂಬ ಹೀಟ್ ಆಗ್ತದೆ. ನೋಡಿ, ಉಪ್ಪೆಲ್ಲ ಹಾಕಿ ಆಯ್ತು. ಸ್ವಲ್ಪ ಬೇಯಲಿ, ಇನ್ನು ಇನ್ನೂ ಒಂದು ಐದು ನಿಮಿಷ ಬೇಯಲಿ. ತೆಗೆಯುವ ಈಗ. ನೀರು ಕೂಡ ಡ್ರೈ ಆಯ್ತು. ಈಗ ಸ್ವಲ್ಪ ನೀರುಂಟು, ಎಂತ ಆಗುದಿಲ್ಲ. ಜಾಸ್ತಿ ನೀರಿದ್ರೆ, ಕೆಲವರು ಬೇಯಲಿಕ್ಕಿರುವ ಜಾಸ್ತಿ ನೀರಿರ್ತದೆ. ಜಾಸ್ತಿ ನೀರಿದ್ರೆ ನಿಮಗೆ ಸಾಂಬಾರಿಗೆ ಯಾವುದಕ್ಕಾದ್ರೂ ಹಾಕ್ಲಿಕ್ಕೆ ಆಗ್ತದೆ. ಇದರಲ್ಲಿ ಹಾಕುವ ಅಂತಿಲ್ಲ, ನೀರು ಸ್ವಲ್ಪ ಇರುದು. ನೋಡಿ, ಈ ರೀತಿ ಬಂದಿದೆ. ಈಗ ಒಂದು ಒಗ್ಗರಣೆ ರೆಡಿ ಮಾಡುವ. ಒಂದು ಚಮಚ ತೆಂಗಿನೆಣ್ಣೆ ಹಾಕುವ. ನಿಮಗೆ ಬೇಕಿದ್ರೆ ಬೇರೆ ಯಾವುದು ಕುಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ನೋಡಿ, ಎಣ್ಣೆ ಬಿಸಿ ಆಯಿತು. ಸ್ವಲ್ಪ ಸಾಸಿವೆ ಹಾಕುವ. ನಿಮಗೆ ಯಾವ್ದು ಇಷ್ಟ ಉಂಟು ಅದು ಒಗ್ಗರಣೆ ಹಾಕ್ಬೋದು. ನೋಡಿ, ಸಾಸಿವೆ ಸಿಡಿತಾ ಉಂಟು. ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕುವ. ಮತ್ತೆ ಒಂದು ಮೂರು ಒಣಮೆಣಸು ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕುವ.
ಮತ್ತೆ ಒಂದು ಈರುಳ್ಳಿ ಕೂಡ ಹಾಕ್ತೇನೆ, ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ. ಇದನ್ನೆಲ್ಲ ಹಾಕಿ ಚಂದ ಮಾಡಿ ಫ್ರೈ ಮಾಡುವ. ಈರುಳ್ಳಿ ಸ್ವಲ್ಪ ಬಾಡಬೇಕು. ಈಗ ತೆಂಗಿನ ತುರಿಯನ್ನು ಹಾಕುವ, ಸ್ವಲ್ಪ ತೆಂಗಿನ ತುರಿ ಸಾಕು. ಇದು ಅಂದ್ರೆ ಒಣ ತೆಂಗಿನ ತುರಿ ಅಲ್ಲ, ಒಂದು ಬನ್ನಂಗಾಯಿ ಸಿಗ್ತದೆ ನೋಡಿ ಅದು. ಯಾವುದು ಕೂಡ ಆಗ್ತದೆ, ಯಾವುದು ಕೂಡ ಹಾಕ್ಬೋದು ನಿಮಗೆ ತೆಂಗಿನ ತುರಿಯನ್ನು. ಈಗ ಬೇಯಿಸಿಟ್ಟ ಹೆಸರು ಕಾಳನ್ನು ಹಾಕುವ. ನೀರಿಲ್ಲ ಹಾಗೆ ಎಲ್ಲ ಹಾಕಿದ್ದೇನೆ, ಸ್ವಲ್ಪ ನೀರುಂಟು, ಎಂತ ಆಗುದಿಲ್ಲ. ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. ಇದು ಸಂಜೆ ಟೀ ಟೈಮಿಗೆ, ಬೆಳಿಗ್ಗೆ ಯಾವಾಗ ಕೂಡ ಆಗ್ತದೆ, ತುಂಬ ತಂಪು ಇದು. ಹೆಸರು ಕಾಳಿನ ರೆಸಿಪಿ ರೆಡಿ ನೋಡಿ. ಇಷ್ಟೇ ಮಾಡ್ಲಿಕ್ಕೆ ಇರುದು, ಬೇಗ ಆಗ್ತದೆ ಕೂಡ. ನಿಮಗೆ ಬೇಕಿದ್ರೆ ರಾತ್ರಿ ನೆನೆ ಇಟ್ಟರೆ ಬೆಳಿಗ್ಗೆ ಚಹಾ ಮಾಡ್ಲಿಕ್ಕೆ ಇದನ್ನು ಬೇಯಿಸಿ ಮಾಡ್ಬೋದು. ಮತ್ತೆ ಮೊಳಕೆ ಬರಿಸಿ ಕೂಡ ಮಾಡ್ಲಿಕ್ಕೆ ಆಗ್ತದೆ ಇದೇ ರೀತಿ. ನಾನು ತಕ್ಷಣ ತಕ್ಷಣ ಮಾಡಿದ್ದು. ಚಿಕನ್ ಎಲ್ಲ ತಿಂದು ಜಾಸ್ತಿ ಹೀಟಾದ್ರೆ ಈ ರೀತಿ ಒಮ್ಮೆ ಮಾಡಿ ನೋಡಿ ನೀವು ಕೂಡ.